ಭಾರತ್ ಮಾತಾ ಕಿ ಮಾತಾ ಕಿ. ಆಸ್ಪತ್ರೆ ನೌಕರ 8 ತಿಂಗಳ ಸಂಬಳ ಕೊಡದೇ ಇರುವ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ, ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾರ್ಯ ಬರಲಿ. ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ. ಬೇಡಿಕೆಗಳು. ಬೋಲೋ ಭಾರತ್ ಮಾತಾ ಕಿ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಕಾಗಿ ಹೋರಾಟ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ಆಸ್ಪತ್ರೆ ನೌಕರ ಬೇಡಿಕೆಗಳು. ಅಧಿಕಾರಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. 8 ತಿಂಗಳ ಸಂಬಳ ಕೊಡದೇ ಇರುವಂತ ಅಧಿಕಾರಿಗಳಿಗೆ, 8 ತಿಂಗಳ ಸಂಬಳ ಕೊಡದೇ ಇರುವಂತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬೇಕು. 8 ತಿಂಗಳ ಸಂಬಳ ಕೊಡದೇ ಇರುವಂತ ಅಧಿಕಾರಿಗಳಿಗೆ, 8 ತಿಂಗಳ ಸಂಬಳ ಕೊಡದೇ ಇರತಕ್ಕಂಥ ಅಧಿಕಾರಿಗಳಿಗೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಯಾರೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ?
ಹೋರಾಟ.
ಸಂಘದ ಅಧ್ಯಕ್ಷರಾಗಿ ಸ್ವಲ್ಪ ಗಂಟೆ ನೋಡಿದೆ. ಟಾಸ್ವರ್ ದಿನಗೂಲಿ ನೌಕರ ಸಂಘದ ಅಧ್ಯಕ್ಷ ಶಿವಲಿಂಗಯ್ಯ ಮಾತಾಡ್ತಾ ಇರೋದು. ನಮಗೆ 6 ತಿಂಗಳು 7 ತಿಂಗಳಿಂದ ವೇತನ ಕೊಟ್ಟು ಜನವರಿ ಫೆಬ್ರವರಿಯಿಂದ ಸಂಬಳ ಕೊಟ್ಟಿಲ್ಲ ನಮಗೆ. ನಾವು ನೀರು ಬಿಟ್ಟಾಗ ನಾವು ಸ್ಟ್ರೈಕ್ ಮಾಡಬೇಕು ಅಂತ ಬಂದು ನಮ್ಮ ಅಧಿಕಾರಿಗಳು ಕೇಳ್ಕೊಂಡು, ಆಗ ಬೇಡಪ್ಪ ನಾನು ಮಾತಾಡ್ತೀನಿ ಸಂಬಂಧಪಟ್ಟ ಇಲಾಖೆ ಜೊತೆ ಮಾತಾಡಿದ್ದೆ. ನಾವು ನಮ್ಮ ಹುಡುಗರ ಜೊತೆ ಹೇಳಿದೆ, ಒಂದು ವರ್ಷ ಕಾಲ ನಮ್ಮ ರೈತರಿಗೆ ನೀರಿಲ್ಲ, ನಾವು ಈಗ ಸ್ಟ್ರೈಕ್ ಮಾಡೋ ಥರವಲ್ಲ, ನಮ್ಮ ಅಧಿಕಾರಿಯನ್ನೇ ಕೇಳುವಂಥ ಅಧಿಕಾರಿ ಹತ್ರ ಬಂದವು ನಾವು. ಅವರು ಬೇಡಪ್ಪ, ಈ ಒಂದು ಅಧಿಕಾರಿಗಳು ನಮ್ಮ ಸಂಬಂಧಪಟ್ಟ SC superintendent ಸಾಹೇಬರು ಇವತ್ತು MD ಮತ್ತು ಮಿನಿಸ್ಟರ್ ಉಸ್ತುವಾರಿ ಎಲ್ಲ ಬರ್ತಾರೆ, ಅವ್ರ ಹತ್ರ ಹೋಗಿ ಮಾತಾಡಿ ಅಂತ ನಮ್ಮನ್ನು ಕರ್ಕೊಂಡು ಹೋದರು. ಅವರು ಒಂದು 15 ದಿವಸದಲ್ಲಿ ಕೊಡಿಸ್ಕೊಳ್ತೀನಿ ನಿಮಗೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟರು. ನಮ್ಮ ಉಸ್ತುವಾರಿ ಮಿನಿಸ್ಟ್ರು ಕೊಟ್ಟರು, MD ಸಾಹೇಬರು ಕೊಟ್ಟರು. ಅಲ್ಲಿಂದ ಇದುವರೆಗೂ ಕಾದ ಸರ್ ನಾವು. 20ನೇ ತಾರೀಕು ನಾವು ಸ್ಟ್ರೈಕ್ ಮಾಡಬೇಕು ಅಂತ ಮನವಿ ಕೊಟ್ಟು ನಮ್ಮ ಅಧಿಕಾರಿಗಳಿಗೆ, ಇಲ್ಲ ನನಗೊಂದು ವಾರ ಟೈಮ್ ಕೊಡಿ, ನಾವು 30ರೊಳಗೆ ನಿಮಗೆ ಪೇಮೆಂಟ್ ಕೊಡಿಸೇ ಕೊಡಿಸ್ತೀನಿ, ನೀವು ಸ್ಟ್ರೈಕ್ ಮಾಡಬೇಡಿ, ನೀವು ಹೋಗಿ ಕೆಲಸ ಮಾಡಿ. ಆಯಿತು ಸರ್ ಅಂತ 30ವರೆಗೆ ಟೈಮ್ ಕೊಟ್ಟು, ಮೊನ್ನೆ 31 ಕೇಳಿದ್ರೆ ಬಂದಿಲ್ಲಪ್ಪ, ನಾನು ಕೊಡೋಕ್ಕಾಗಲ್ಲ, ಬರ್ತಿಲ್ಲ. ಸಾಲ ಮಾಡಿದ್ದೀವಿ ಸರ್, ಒಡವೆ ಅಡ ಮಡಗಿದ್ದೀವಿ, ಸ್ಕೂಟ್ರ್ ಅಡ ಮಡಗಿವ್ರು ನಮ್ಮ ಹುಡುಗರು, ಸಣ್ಣ ಪುಟ್ಟ ಒಡವೆ ಅಡ ಮಡಗಿದ್ದೀವಿ, ಬಡ್ಡಿ ಸಾಲ ಮಾಡಿದ್ದೀವಿ. ಕೆಲವು ಹುಡುಗರು ಮೊಬೈಲ್ ಮಡಿಕೊಂಡಿದ್ರೆ ಬಿಡಿ, ಅದು ಬೇಡ, ಸಣ್ಣ ಪುಟ್ಟ ಸಾಮಾನೆಲ್ಲ ಅಡ ಮಡಗಿದ್ದೀವಿ, ಬಡ್ಡಿ ಸಾಲ ಮಾಡಿದ್ದೀವಿ. ನಾವು ಜೀವನಾಂಶ ಸಾಗೋದೇ ದೊಡ್ಡ ಕಷ್ಟ ಆಗಿದೆ. ಮೊನ್ನೆ ಒಬ್ಬರು ಮಗನಿಗೆ ಹುಷಾರಿಲ್ಲ, ಒಬ್ಬ ಸಾಲ ಮಾಡಿ ಕೊಟ್ಟು ಕಳಿಸಿದ್ದೀನಿ ನಾನೇ, ಹೋಗಿ ತೋರ್ಕೊಬರ್ಕಪ್ಪ 10,000 ರೂಪಾಯಿ. ಏನು ಮೇಡಮ್ ಜೀವನ ಇದೇ. ನಾವು 20-25 ವರ್ಷ ಆಗಿದೆ, ಕೆಲವರು 30 ವರ್ಷ ಆಗಿದೆ, ನನ್ನ 36 ವರ್ಷ ಆಗಿದೆ. 89ರಲ್ಲಿ ಬಂದವನು ಈ ಡಿಪಾರ್ಟ್ಮೆಂಟ್ಗೆ. ಯಾವ್ದಾರು ಫ್ಯಾಕ್ಟ್ರಿ ಸೇರಿದ್ರು PF ಒಂದು 20,000 ಬರೋದೇನು, 20 ಲಕ್ಷ ಬರೋದೇನೋ. ಇಲ್ಲಿ ಬಂದ ಇದು ನಂಬ್ಕೊಂಡು ಹೆಂಡ್ತಿ ಮಕ್ಳು ಸಾಕ್ದಂಗೂ ಇಲ್ಲ. ಈ ಗೌರಿ ಹಬ್ಬ ಬಂದಿದೆ, ಅಪ್ಪ ಬಟ್ಟೆ ಬಟ್ಟೆ ತಗೊಳಕಾಯ್ತಿಲ್ಲ ನಮ್ಮ ಕೈಲಿ. ಕೊಡ್ತೀರಿ ಸರ್, 2 ತಿಂಗಳು 3 ತಿಂಗಳು ಕೊಡ್ತಿದ್ರು. ಇವೆಲ್ಲ ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿ 5ನೇ ತಾರೀಕು ಪ್ರತಿ ತಿಂಗಳು ಬಿಲ್ ಕೊಡಬೇಕು, ಸಂಬಳ ಕೊಡಬೇಕು ಅಂತೆಲ್ಲ ಮಾಡಿದ್ದ ಕೊಡ್ತಿದ್ರು. ಈಗ ಜನವರಿ ಫೆಬ್ರವರಿಯಿಂದ ಕೊಟ್ಟಿಲ್ಲ, KRS ಜನವರಿಯಿಂದ ಕೊಟ್ಟಿಲ್ಲ, ತಿಂಗಳ ತಿಂಗಳು ಏನು ಬರ್ತಾ ಇಲ್ಲ. ಕೆಲವರಿಗೆ PF ಕಟ್ತಾ ಇಲ್ಲ, ESI ಕಟ್ತಾ ಇಲ್ಲ, ಹಾಸ್ಪಿಟಲ್ ಸವಲತ್ತು ಸಿಗ್ತಾ ಇಲ್ಲ. ತಂದಿದ್ದೀವಿ MLA ಅವರು, ಎಲ್ಲ MLA ಗಮನಕ್ಕೆ ತಂದಿದ್ದೀವಿ, ಉಸ್ತುವಾರಿ ಮನುಷ್ಯ ಗಮನಕ್ಕೆ ತಂದಿದ್ದೀವಿ. ಮೊನ್ನೆ KRS ಬಾಗಿನ ಅರ್ಪಿಸುವಾಗ DK Shivakumar ಗಮನಕ್ಕೂ ತಂದಿದ್ದೀವಿ. ಅವರು ಏನೇನೋ ಹೇಳಿದ್ರು, ಅವ್ರಿಗೆ ನಮಗೆ ಕಿರೀಟ ಕೊಡೋದು ಬೇಡ, ಪ್ರಶಸ್ತಿ ಕೊಡೋದು ಬೇಡ. ರೈತರ ಹತ್ರ ಪ್ರತಿದಿನ ಹೋರಾಟ ಕೊಡೋರು ನಾವು. ಇವ್ರು ಬರ್ತಾರೆ ಹೋಗ್ತಾರೆ, ಬೆಳಗಾನ ನಿಂತ್ಕೊಳ್ಳೋರು ನಾವು, ಪೈಪ್ ಎತ್ತೋರು ನಾವು, ಹಾವು ಕಡೀಲಿ ಕೈತ್ ಕಡೀಲಿ. ನಮ್ಮ ಹುಡುಗ ನಾವು ಇಲ್ಲೇ ಒಬ್ರು ಇದ್ದಾರೆ, ರಾಮಣ್ಣದ ಕಡಿದು 3 ತಿಂಗಳು ಅಡ್ಮಿಟ್ ಮಾಡಿದ್ದೆ, ಏನೂ 1 ರೂಪಾಯಿ ಕೊಡಲಿಲ್ಲ. ಒಂದು 10,000 ರೂಪಾಯಿ ಖರ್ಚು ತಗೊಳಪ್ಪ ಅಂತ ಕೊಟ್ಟರು ಅಷ್ಟೇ, ಇನ್ನೇನು ಕೊಡಲ್ಲ. ಈ ಪರಿಸ್ಥಿತಿ ನಮ್ಮದು. ಶಿವಲಿಂಗಯ್ಯ ಅಂತ.
ಟಾಸ್ಕ್ಫೋರ್ಸ್ ದಿನಗೂಲಿ ನೌಕರರಿಗೆ 8 ತಿಂಗಳ ಸಂಬಳ ಕೊಡಲಿಲ್ಲ, ಮತ್ತು EF PF ಮಟ್ಟವಾಗಿ ಆಗ್ತಾಯಿಲ್ಲ. ಮತ್ತು ನಮ್ಮ ಕೈಲಿ ಹಗಲು ರಾತ್ರಿ ದುಡಿಸ್ಕೊಂಡು ನಮಗೆ ನೀರಾವರಿ ಇಲಾಖೆ ಅಧಿಕಾರಿಗಳಿಂದುವೆ ಮೇಲಧಿಕಾರಿಗಳಿಂದುವೆ ನಮಗೆ ಮೋಸನೆ ಮಾಡ್ಕೊಂಡು 30 ವರ್ಷದಿಂದ ಮೋಸನೆ ಮಾಡ್ಕೊಬಂದರು. ಆ ದೆಸೆಯಿಂದ ಇವತ್ತು 8 ತಿಂಗಳು ಸಂಬಳ ಕೊಡದೇ ಇರೋ ದೆಸೆಯಿಂದ ಇವತ್ತು ಅನಿರ್ದಿಷ್ಟ ಮುಷ್ಕರವನ್ನು ಮುಂದುವರಿಸುತ್ತಾ ಇದ್ದೇವೆ. ಇನ್ನೂ 8 ದಿನ ಟೈಮ್ ಕೊಡಿ, ಇನ್ನೂ 8 ದಿನ ಟೈಮ್ ಕೊಡಿ, ಇನ್ನೂ 1 ತಿಂಗಳು ಟೈಮ್ ಕೊಡಿ. ಆಗ ನಾವು ಇಲ್ಲಿ ಬಂದು ಸ್ಟ್ರೈಕ್ ಕುಂತ್ಕೊಂಡು ನಮ್ಮ ಹೆಂಡತಿ ಮಕ್ಕಳು ಏನು ಮಾಡೋದು, ಬೀದಿ ಪಾಲು ಆಗೋಗವ್ರೆ ಅಂದ್ಬಿಟ್ಟು ನಾವು ಬಂದು ಇಲ್ಲಿ ಸ್ಟ್ರೈಕ್ ಕುಂತ್ಕೊಂಡು ಅಂತ ನಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ. 30 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಸರ್. 30 ವರ್ಷದಿಂದ ವಿಸಿ ನಾಲೆ, ಕಾವೇರಿ ನೀರಾವರಿ ನಿಗಮದ ವಿಸಿ ನಾಲೆಯಿಂದ 30 ವರ್ಷದಿಂದ 30 ವರ್ಷದಿಂದ ದುಡಿಸ್ಕೊಂಡು ಇದೇ ಸಬು ಬೆಳ್ಕೊಂಡು ಇದೇ ಸಬು ಬೆಳ್ಕೊಂಡು ನಾಳೆ ಮಾಡ್ತೀನಿ ಒಳ್ಳೆಯದು, ಇವತ್ತು ಮಾಡ್ತೀನಿ ಒಳ್ಳೆಯದು ಅಂಥೇಳಿ ನಮ್ಮನ್ನು ಬೀದಿ ಪಾಲು ಮಾಡಿಬಿಟ್ಟು ತಂದು ಆಚೆಗೆ ಹಾಕ್ಬಿಟ್ರು, ಫುಟ್ಪಾತ್ಗೆ ಹಾಕ್ಬಿಟ್ರು ಸರ್ ನೀರಾವರಿ ಅಧಿಕಾರಿ.
ಎಷ್ಟು ಜನ ಇದ್ದೀರಿ ನೀವು? ಟೋಟಲ್ ಎಷ್ಟು ಜನ ಇದ್ದೀರಾ?
ಟೋಟಲಿ 800 ಜನ ಗಂಟು ಇದ್ದೀವಿ ಸರ್.
ಹಾಂ ಹಾಂ ಹಾಂ.
1,000 ಜನ ಇದೆ ಟೋಟಲಿ. ಅದರಲ್ಲಿ ತೆಗ್ದ ರಿಟೈರ್ಡ್ ಆಗಿರೋರು ಸ್ವಲ್ಪ ಹೋಗಿದ್ದಾರೆ, ಇನ್ನು ಮಿಕ್ಕಾದವ್ರು ಬರಬೇಕು ಸರ್, ಬರ್ತಾರೆ, ಸ್ವಲ್ಪ ಟೈಮ್ ಕಾಯಬೇಕು.
ಇವಾಗ 8 ತಿಂಗಳು ಸಂಬಳ ಎಷ್ಟು
8 ತಿಂಗಳು ಸಂಬಳ ಬಾಕಿ ಬರ್ಬೇಕು ಸರ್.
ಎಷ್ಟು ಎಷ್ಟು?
ಒಂದು ತಿಂಗಳಿಗೆ 16,000 ರೂಪಾಯಿನಿಂದ 8 ತಿಂಗಳು ಸಂಬಳ ಬರ್ಬೇಕು ಸರ್ ನಮಗೆ. ಏನು ಸರ್? ಅಧಿಕಾರಿಗಳು ನಾಳೆ ಕೊಡ್ತೀನಿ, ಇನ್ನು 15 ದಿನ ಟೈಮ್ ಕೊಡಿ, ಇನ್ನು 15 ದಿನ ಟೈಮ್ ಕೊಡಿ, ಮುಂದಿನ ವಾರ ಕೊಡಿ, ಇನ್ನೊಂದು ತಿಂಗ್ಳಿಗೆ ಟೈಮ್ ಕೊಡಿ ಅಂತ ಕೇಳ್ಕೊಬಂದರು. 8 ತಿಂಗಳಿಂದವೇ ಸೌರ್ಸ್ಕೊಂಡು ಬಂದು ನಮ್ಮ ಕೈ ತಡೀಕಾಗಲಿಲ್ಲ, ನಾವು ಬಂದು ಸರ್ ಸ್ಟ್ರೈಕ್ ಕುಂತ್ಕೊಂಡು. ನಮಗೆ ಸಂಬಳ ಕೊಡುಗಂಟುವೆ, ನಮ್ಮ ಬೇಡಿಕೆ ಈಡುಗಂಟುವೆ, ಈಡೇರುಗಂಟು ಸ್ಟ್ರೈಕ್ ಮಾಡೇ ಮಾಡ್ತೀವಿ ಸರ್. ಅದು ಒಂದು ವಾರ ಆಗ್ಬೋದು, 15 ದಿನ ಆಗ್ಬೋದು, ತಿಂಗಳು ಆಗ್ಬೋದು ಸರ್. ಸ್ಟ್ರೈಕ್ ಅಂತೂ ಮಾಡೇ ಮಾಡ್ತೀವಿ, ಕದರುವುದಿಲ್ಲ. ಸಂಬಳ ಕೊಟ್ಟರೆ ನಮ್ಮ EF PF ಮಟ್ಟವಾಗಿ ಹಾಕಿ ಕರೆಕ್ಟಾಗಿ ಎಲ್ಲ ನಮ್ಮ ಅಕೌಂಟು ದುಡ್ಡು ಹೋಗಂಟುವೆ ನಾವು ಸ್ಟ್ರೈಕ್ ಮುಂದೆ ಬರ್ತೀವಿ ಸರ್. 15 ದಿನ ಆಗ್ಬೋದು, ಒಂದು ತಿಂಗಳು ಆಗ್ಬೋದು. ಇನ್ನೂ ಬಂದಿಲ್ಲ ಸರ್ ಅವರು. ಇವತ್ತೇ ಸ್ಟ್ರೈಕ್ ಕೂಡಿದ್ದು, ಇನ್ನೂ ಬಂದಿಲ್ಲ. ಬಂದಮೇಲೆ ಮಾತಾಡಿ ಯಾವುದು ಸರ್.
ನಿಮ್ಮ ಹೆಸರು?
ಬಿ ಬೀರಯ್ಯ ಸರ್.